ಶ್ರೀಮಾತ್ರೇ ನಮಃ. ಶ್ರೀದೇವಿ ಮಹಾತ್ಮೆಯ ಮೂರನೆಯ ಅಧ್ಯಾಯ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ಸರ್ವದೈತ್ಯವಿನಾಶಿನ್ಯೈ ದಿವ್ಯರೂಪಿಣಿ ತೇ ನಮಃ. ದೇವಿಯಿಂದ ಮಹಿಷಾಸುರನ ಸೈನ್ಯ ನಾಶವಾದ ನಂತರ ಅವನು ಕೋಪಗೊಂಡವನಾಗಿ ತನ್ನ ಸೇನಾನಿ ಮತ್ತು ಆಪ್ತನಾದ ರಸಿಲೋಮನೆಂಬ ದೈತ್ಯನನ್ನು ಯುದ್ಧಕ್ಕೆ ಕಳುಹಿಸಿದನು. ರಸಿಲೋಮನು ದೇವಿಯ ವಾಹನವಾದ ಸಿಂಹವನ್ನು ತನ್ನ ಬಾಣಗಳಿಂದ ತೀವ್ರವಾಗಿ ಘಾತಿಸಿದನು. ಆದರೆ ಅದು ಅವನಿಗೇ ತಿರುಗಿ ಬಂದು ಘಾಸಿಗೊಂಡನು. ದೇವಿಯ ಮೇಲೆ ಬಾಣಗಳನ್ನು ಪ್ರಯೋಗಿಸಲು ಅವು ವ್ಯರ್ಥವಾದವು. ರಸಿಲೋಮನ ರಥ, ಅಸ್ತ್ರ, ಖಡ್ಗ, ಬಾಣಗಳು ನಾಶವಾದವು. ಆಗ ಅವನು, ಆ ಹೆಂಗಸು ಸಾಮಾನ್ಯಳಲ್ಲ, ಆದರೆ ಸ್ತ್ರೀಯನ್ನು ಕೊಲ್ಲುವುದು ಸರಿಯಲ್ಲ ಎಂದುಕೊಂಡನು. ಅಷ್ಟರಲ್ಲಿ ದೇವಿಯು ತನ್ನ ಬಾಣವನ್ನು ಆ ದೈತ್ಯನ ಮೇಲೆ ಪ್ರಯೋಗಿಸಿದಳು. ಇದರಿಂದ ರಸಿಲೋಮನ ಕವಚ, ಆಯುಧಗಳು ನಾಶವಾದವು. ಅವನು ತನ್ನ ಗದೆಯನ್ನು ದೇವಿಯ ಮೇಲೆ ಪ್ರಯೋಗಿಸಿದನು. ತನ್ನ ಶೂಲದಿಂದ ದೇವಿಯು ಅದನ್ನು ಪುಡಿಗುಟ್ಟಿದಳು. ರಸಿಲೋಮನು ಮೂರ್ಛಿತನಾದನು. ಮತ್ತೆ ಎದ್ದವನಾಗಿ ಶಕ್ತ್ಯಾಯುಧವನ್ನು ಪ್ರಯೋಗಿಸಲು ಅದೇ ಆಯುಧದಿಂದ ದೇವಿಯು ಅವನನ್ನು ಘಾತಿಸಿದಾಗ ಅವನು ಸತ್ತು ಶಕ್ತ್ಯಾಯುಧವು ದೇವಿಯ ಕೊರಳ ಹಾರವಾಗಿ ಬಂದು ಸೇರಿತು. ರಸಿಲೋಮನು ದೇವಿಯಿಂದ ಹತನಾದ ಬಳಿಕ ಅವನ ಮಿತ್ರ ಹೃದಗ್ರನು ತನ್ನ ಬಿಲ್ಲು ಬಾಣಗಳಿಂದ ದೇವಿಯ ಮೇಲೆ ಪ್ರಯೋಗಿಸಿದನು. ಮೋಡದ ಮಳೆಯಿಂದ ಆಕಾಶ ಆವರಿಸಿತು. ದೇವಿಯು ತನ್ನ ಮೇಘಾಸ್ತ್ರದಿಂದ ಅದನ್ನು ಕರಗಿಸಿದಳು. ವೃದಗ್ರಾಸುರನಿಗೆ ಸ್ತ್ರೀಯೊಬ್ಬಳ ಪರಾಕ್ರಮ ನೋಡಿ ಅಚ್ಚರಿಯಾಗಿತ್ತು. ತ್ರಿಮೂರ್ತಿಗಳನ್ನು ಎದುರಿಸಬಲ್ಲ, ತಮ್ಮ ಬಾಣಗಳನ್ನು ಎದುರಿಸುವ ಈಕೆ ಯಾರು ಎಂದುಕೊಂಡು, ನೀನ್ಯಾರು? ನೀನು ದೇವತೆಗಳ ಬಂಧುವೇ ಎಂದು ಕೇಳಿದನು. ದೇವಿಯು ದೈತ್ಯನ ಮಾತಿಗೆ ನಸುನಕ್ಕು, ನಾನು ಜಗನ್ಮಾತೆ ಮಹಾಲಕ್ಷ್ಮಿ. ನನ್ನ ಮಕ್ಕಳನ್ನು ರಕ್ಷಿಸಲು, ನಿಮ್ಮ ಕುಲದ ನಾಶ ಮಾಡಲು ಇಲ್ಲಿಗೆ ಬಂದಿರುವೆ. ನಿನ್ನ ಮಹಿಷಾಸುರನಿಗೆ ಅವನ ಸಂಹಾರ ಸಮಯ ಸಮೀಪವಾಗಿದೆ ಎಂದು ತಿಳಿಸು ಎಂದು ನುಡಿದಳು. ಕುಪಿತನಾದ ರುದಗ್ರನು, ಮಹಿಷಾಸುರನಲ್ಲದೆ ತ್ರಿಲೋಕದಲ್ಲಿ ಪ್ರಬಲ ಪರಾಕ್ರಮಿ ಯಾರಿದ್ದಾರೆ? ಎಲ್ಲಿ ಆ ದೇವತೆಗಳು? ನೋಡು ನನ್ನ ಪರಾಕ್ರಮ ಎನ್ನುತ್ತಾ ಮಾಯಾಸ್ತ್ರವನ್ನೆಸೆದನು. ದೇವಿಯು ತನ್ನ ಲೀಲೆಯಿಂದ ರುದಗ್ರನ ರಥ, ಸಾರಥಿ, ಅಸ್ತ್ರ, ಸೈನ್ಯವನ್ನು ಒಂದೇ ಬಾಣದಿಂದ ಧ್ವಂಸಗೊಳಿಸಿದಳು.
ಅವನ ಹಸ್ತವನ್ನು ಕತ್ತರಿಸಿದಳು. ದೈತ್ಯನು ಸಮ್ಮೋಹನಾಸ್ತ್ರ ಪ್ರಯೋಗಿಸಿದನು. ಅದು ತಿರುಗುಬಾಣವಾಗಿ ದೈತ್ಯ ಸೈನ್ಯ ಎಚ್ಚರ ತಪ್ಪಿ ಮಲಗಿತು. ಮತ್ತೆ ಅವನು ಶಾಂಭವಾಸ್ತ್ರವನ್ನು ಪ್ರಯೋಗಿಸಿದನು. ಆಗ ಸಾವಿರಾರು ಹುಲಿಗಳು, ರಕ್ಕಸರು, ಸಿಂಹ ಶರಭಗಳು ಹುಟ್ಟಿದವು. ಪಾಶವನ್ನು ದೇವಿಯು ಪ್ರಯೋಗಿಸಲು ಅವನ ಮಾಯಾಸೃಷ್ಟಿ ಮಾಯವಾಗಿತ್ತು. ಗದೆಯನ್ನು ಅವನು ಎಸೆಯಲು ದೇವಿಯು ಬಾಣದಿಂದ ಅವನ ತಲೆಯನ್ನು ತುಂಡರಿಸಿದಳು. ದೈತ್ಯನ ಮುಂಡದ ಭಾಗ ಹೋರಾಟಕ್ಕೆ ಬಂದಾಗ ಅದನ್ನು ಕತ್ತರಿಸಿ ಉಳಿದ ದೈತ್ಯರನ್ನು ದೇವಿಯು ಕೊಂದು ಹಾಕಿದಳು. ದೇವತೆಗಳು ಮಹಾದೇವಿಯನ್ನು ಮನಸಾರೆ ಸ್ತೋತ್ರಗೈದರು ಎಂಬಲ್ಲಿಗೆ ದೇವಿ ಮಹಾತ್ಮೆಯ ಮೂರನೆಯ ಅಧ್ಯಾಯ ಮುಗಿಯಿತು. ಶ್ರೀ ದೇವಿ ಸ್ತೋತ್ರಂ. ಜಯಾಂಬಿಕೆ ಜಗನ್ಮಾತರ್ಜಯ ಸರ್ವಜಗನ್ಮಯಿ ಜಯಾನವಧಿಕೈಶ್ವರ್ಯೇ ಜಯಾನುಪಮ ವಿಗ್ರಹೇ ಜಯ ವಾಗ್ಮನಸಾತೀತೆ ಜಯ ಚಿದ್ಭ್ರಾಂತಿ ಭಂಜಿಕೆ ಜಯ ಜನ್ಮ ಜರಾಹೀನೆ ಜಯ ಕಾಲೋತ್ತರೋತ್ತರೆ ಜಯಾನೇಕ ವಿಧಾನಸ್ಥೆ ಜಯ ವಿಶ್ವೇಶ್ವರ ಪ್ರಿಯೆ ಜಯ ವಿಶ್ವಸುರಾರಾಧ್ಯೆ ಜಯ ವಿಶ್ವ ವಿಜೃಂಭಿಣಿ ಜಯ ಮಂಗಲ ದಿವ್ಯಾಂಗಿ ಜಯ ಮಂಗಲ ದೀಪಿಕೆ ಜಯ ಮಂಗಲಚಾರಿತ್ರೆ ಜಯ ಮಂಗಲದಾಯಿನಿ ನಮಃ ಪರಮ ಕಲ್ಯಾಣ ಗುಣ ಸಂಚಯ ಮೂರ್ತಯೇ ತ್ವತ್ತಃ ಖಲು ಸಮುತ್ಪನ್ನಂ ಜಗತ್ತ್ವಯ್ಯೇವ ಲೀಯತೆ ತ್ವದ್ವಿನಾ ಕಃ ಫಲಂ ದಾತುಮೀಶ್ವರೋಪಿ ಪ್ರಶುಕ್ನಯಾತ್. ಜನ್ಮ ಪ್ರಭೃತಿ ದೇವೇಶಿ ಜನೋಪಿ ತ್ವದುಪಾಶ್ರಿತಃ ಅತೋಸ್ಯ ತವ ಭಕ್ತಸ್ಯ ನಿರ್ವರ್ತಯ ಮನೋರಥಂ. ಇತಿ ಶ್ರೀ ದೇವಿ ಸ್ತೋತ್ರಂ ಸಂಪೂರ್ಣಂ.